ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಆರಾಮಿದ್ದೀನಿ. ನಾನು ನಿಮ್ಮ ಸರಸ್ವತಿ ಪ್ರಕಾಶ್. ನಾನು ಸ್ವಲ್ಪ ವಾಯ್ಸು ಚೆನ್ನಾಗಿಲ್ಲ, ಶೀತ ಆಗ್ಬಿಟ್ಟಿದೆ. ಶೀತ, ಗಂಟ್ಲು ಸ್ವಲ್ಪ ನೋವೆಲ್ಲ ಆಗ್ಬಿಟ್ಟು ವಾಯ್ಸು ಸ್ವಲ್ಪ ಈ ಥರ ಚೇಂಜ್ ಆಗಿಬಿಟ್ಟಿದೆ. ಏನೋ ಅಂದ್ಕೊಳಕ್ಕೆ ಹೋಗಬೇಡಿ ಯಾರೂ. ಶೀತ ಆಗಿರೋದ್ರಿಂದ ಈ ಥರ ಆಗಿದೆ. ಇದು ದೇವಸ್ಥಾನದ ಪ್ರತಿಷ್ಠಾಪನೆ ಆಗಿ ನೆಕ್ಸ್ಟ್ ಡೇ ವಿಡಿಯೋ ಇದು. ನಮ್ಮ ಮಾವನ ಮಗನ ಹೆಂಡ್ತಿ ಇವಳು ಅನು ಅಂತ. ಇವ್ರ ಮದುವೆದು ವಿಡಿಯೋಸ್ ಹಾಕಿದ್ದೆ ನಾನು, ವಿಜಯ್ ಕಲ್ಯಾಣ ಅಂತ. ಇವಳು ಅನುಶ್ರೀ ಅಂತ, ನಮ್ಮ ಮಾವನ ಸೊಸೆ, ನಮಗೂ ಸೊಸೆನೇ. ಇವತ್ತು ಹಲ್ವ ಮಾಡ್ತೀನಿ, ಯಾವುದು ಚೀನಿಕಾಯಿ ಹಲ್ವ ಮಾಡ್ತೀನಿ ಅಂತೇಳಿ ಪರಂಗಿಕಾಯಿಂದು ಹಲ್ವ ಮಾಡ್ತಾಯಿದ್ದಾಳೆ. ನಾನು ಮಾಡ್ಕೊಡ್ತೀನಿ ಆಂಟಿ ನಿಮಗೆಲ್ಲ ಅಂತೇಳಿ ಮಾಡ್ತಾಯಿದ್ಲು. ಆಯಿತು ಮಾಡು ನೋಡೋಣ, ನಾನು ಒಂದು ವಿಡಿಯೋ ಮಾಡ್ಕೊತೀನಿ ಅಂತೇಳಿ ಮಾಡ್ತಾಯಿದ್ದೆ. ಚೆನ್ನಾಗಿ ಮಾಡ್ತಾಳೆ, ಅಡುಗೆ ಎಲ್ಲ ಚೆನ್ನಾಗಿ ಮಾಡ್ತಾಳೆ ಅನಿಸುತ್ತೆ. ನಾವು ಯಾವಾಗೂ ಅವಳು ಮಾಡಿದ್ದು ತಿಂದಿಲ್ಲ, ಇದು ಮಾಡ್ತಾಯಿದ್ಲು, ಚೆನ್ನಾಗಿ ಮಾಡ್ತಾಯಿದ್ಲು ಎಲ್ಲ ಕರೆಕ್ಟಾಗಿಯೇ. ಹಂಗಾಗಿ ಚೆನ್ನಾಗಿತ್ತು ನೋಡಿ. ಈ ಥರ ಹಲ್ವ ಎಲ್ಲ ಚೆನ್ನಾಗಿ ಬಂದಿತ್ತು. ಯಾವಾಗ ಸ್ಮೈಲ್ ಮಾಡ್ಕೊಂಡು ಮಾಡ್ತಾ ಇರ್ತಾಳೆ, ಏನೇ ಕೆಲಸ ಆಗಲಿ ಅಡುಗೆ ಆಗಲಿ. ಅವಳು ಇಲ್ಲಿಲ್ಲ, ಶಿವಮೊಗ್ಗದಲ್ಲಿ ಕೆಲಸದಲ್ಲಿದ್ದಾಳೆ. ಹಂಗಾಗಿ ಅವಳು ಯಾವಾಗಾದರೂ ಒಂದು ಸತಿ ಬರೋದಷ್ಟೇ, ನಮಗೆ ಡೈಲಿ ಏನು ಸಿಗಲ್ಲ ಅವಳು. ಸಿಕ್ಕಾಗ ಏನಾದರೂ ಒಂದು ಮಾಡ್ಕೊಂಡು ಕೊಡಪ್ಪ ಅಂತ ಕೇಳ್ತಾ ಇರ್ತೀವಿ. ಇವತ್ತು ಚೀನಿಕಾಯಿ ಹಲ್ವ ಮಾಡಿಕೊಡ್ತೀನಿ ನಿಮಗೆ ಅಂತೇಳಿ ಹಲ್ವ ಮಾಡ್ತಾಯಿದ್ದಾಳೆ. ತುಂಬ ಚೆನ್ನಾಗಿ ಬಂದಿತ್ತು ಹಲ್ವ ಅಂತೂ, ತುಂಬ ಟೇಸ್ಟಿಯಾಗಿ. ನಾವಿದ್ದು ಗಾರ್ಗೆ ಅದೆಲ್ಲ ಪಲ್ಯ ಅದೆಲ್ಲ ಮಾಡ್ತೀವಿ, ಅವಳು ಹಲ್ವ ಮಾಡಿಕೊಟ್ಲು. ನಾನು ಯಾವತ್ತೂ ಇದ್ರ ಹಲ್ವ ಮಾಡಿರಲಿಲ್ಲ, ತಿಂದು ಇರಲಿಲ್ಲ. ಇವಳು ಚೆನ್ನಾಗಿ ಮಾಡಿದ್ಲು,
ತಿಂದು ಚೆನ್ನಾಗಿತ್ತು ಅಂತ.
ಹಾಗೆ ತಮಾಷೆನೂ ಮಾಡ್ತಾಯಿದ್ವಿ. ಸೊಸೆ ನಮಗೆ ಹಲ್ವ ತಿನ್ನಿಸ್ತಾ ಇದ್ದಾಳೆ, ಹಲ್ವ ಮಾಡಿ ತಿನ್ನಿಸಿ ನಮಗೆ ಹಲ್ವ ಕೊಡ್ತಾಳೆ ಅಂತ ಎಲ್ಲ ತಮಾಷೆ ಮಾಡ್ತಾಯಿದ್ವಿ. ಹಂಗೇನಿಲ್ಲ, ಹಂಗೆಲ್ಲ ಮಾಡಲ್ಲ ನಾನು ಅಂತ ತಮಾಷೆ ಮಾಡ್ತಾಯಿದ್ಲು ಅವಳು ಕೂಡ. ತುಂಬ ಒಳ್ಳೆಯ ಹುಡುಗಿ, ಚೆನ್ನಾಗಿ ಅಡ್ಜಸ್ಟ್ ಆಗ್ತಾಳೆ ನಮಗೆಲ್ಲ. ನಮ್ಮ ಫ್ಯಾಮಿಲಿಗೆ ಅಡ್ಜಸ್ಟ್ ಆಗೋ ಹುಡುಗಿ ಅಂತಲೇ ಹೇಳ್ಬೋದು, ಚೆನ್ನಾಗಿ ಅಡ್ಜಸ್ಟ್ ಆಗ್ತಾಳೆ. ನೋಡಿ ಹಲ್ವ ಈ ರೀತಿ ಮಾಡಿದ್ಲು, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಎಲ್ಲರಿಗೂ ಮನೆಯವ್ರಿಗೆಲ್ಲ ಹಲ್ವ ಮಾಡಿ ಎಲ್ಲರಿಗೂ ಕೊಟ್ಟಳು.
ಬಂದಿತ್ತು.
ತುಂಬ ಚೆನ್ನಾಗಿದೆ ಅಂತ ಎಲ್ಲರೂ ಕೂಡ ತಿಂದರು. ಅವಳು ತಿಂದು ಚೆನ್ನಾಗಿದೆ ಆಂಟಿ, ಚೆನ್ನಾಗಿ ಮಾಡ್ತೀನಿ ನಾನು ಅಂತ ಹೇಳ್ತಾಯಿದ್ಲು. ಒಳ್ಳೆಯದಾಗಲಿ, ಚೆನ್ನಾಗಿ ಕಲಿಯಮ್ಮ ಎಲ್ಲ ಅಂತ ಹೇಳ್ಬಿಟ್ಟು ನಾವು ಎಂಕರೇಜ್ ಮಾಡಿದ್ವಿ ಅವಳಿಗೆ. ಯಾಕಂದರೆ ಬರಲ್ಲ ಅಂತ ಹೇಳ್ಬಿಟ್ಟು ಕಾಲು ಎಳೆಯೋಕ್ಕಿಂತ ಅವರಿಗೆ ಚೆನ್ನಾಗಿ ಮಾಡ್ತೀಯ ಅಂತ ಅಂದರೆ ಇನ್ನು ನೆಕ್ಸ್ಟ್ ಮಾಡೋಕ್ಕೆ ಅವರಿಗೆ ಖುಷಿ ಅನಿಸುತ್ತೆ ಅಲ್ವಾ. ಹಾಗೆ ನೆಕ್ಸ್ಟ್ ಡೇ ಮತ್ತೆ ನಾವು ಊರಿಗೆ ಹೋಗ್ಬೇಕಾಯ್ತು. ಯಾಕಂದರೆ ನಮ್ಮ ಮೊನ್ನೆ ನಾಮಕರಣ ಆಯಿತು ನಮ್ಮ ಮುದ್ದು ಮರಿ ಪಾಪುದು. ಅಲ್ಲಿ ಮತ್ತು ಅವ್ರ ಊರಲ್ಲಿ ಅವರು ನಾಮಕರಣ ಮತ್ತು ಅವ್ರು ಅಲ್ಲಿಗೆ ಹೋದ್ವಿ ನಾವು.
ಇಟ್ಕೊಂಡಿದ್ದು.
ನೋಡಿ, ನಾವು ಈ ಥರ ಸಿಂಪಲ್ಲಾಗಿ ಹಬ್ಬಕ್ಕೆ ಹಾಕಿ ತಂದಿದ್ದಂಥ ಸೀರೆನೇ ಹಾಕ್ಕೊಂಡಿದ್ದೆ ನಾನು, ಸಿಂಪಲ್ಲಾಗಿರಲಿ ಅಂತ. ಅವರು ಫಂಕ್ಷನ್ ಮಾಡ್ತಾಯಿದ್ದಾರೆ ನೋಡಿ, ಚೆನ್ನಾಗಿ ಮಾಡಿದರು ಅವರೆಲ್ಲ. ನಾನ್ ವೆಜ್ ಮಾಡಿಬಿಟ್ಟು ಪೂಜೆ ಸಾರಿ, ನಾನ್ ವೆಜ್ ಮಾಡಿಬಿಟ್ಟು ಅವರು ಫಂಕ್ಷನ್ ಮಾಡಿದ್ದು. ನಾವು ನಾನ್ ವೆಜ್ ತಿನ್ನೋಂಗಿಲ್ಲ, ದೇವಸ್ಥಾನ ಓಪನ್ ಆಗಿರೋದ್ರಿಂದ. ಹಂಗಾಗಿ ಸ್ವೀಟು ಕೂಡ ಮಾಡಿದರು, ನಾವು ಸ್ವೀಟ್ ಊಟ ಮಾಡಿದ್ವಿ. ನೋಡಿ, ಅವ್ರ ಮನೆ ತೋಟದಲ್ಲಿರೋದ್ರಿಂದ ಸುತ್ತ ತೋಟ ಇದೆ. ಆ ತೋಟದ ಮಧ್ಯೆ ಅವ್ರ ಮನೆ ಇರೋದು. ತುಂಬ ಚೆನ್ನಾಗಿತ್ತು. ಮನೆ ಹತ್ರ ಇದು ವಾತಾವರಣ ಅಂತೂ ತುಂಬ ಚೆನ್ನಾಗಿತ್ತು. ತೋಟ, ಶ್ರವಣ ಬೆಳಗೊಳ ಅಲ್ಲೇ ಹತ್ರ ಇರೋದು. ನೋಡಿ, ಅಲ್ಲೇ ಕಾಣ್ತಾ ಇತ್ತು ಅದು ಬೆಟ್ಟ. ನಾನು ಝೂಮ್ ಮಾಡಿದೆ, ಆದರೂ ಅಷ್ಟು ಕ್ಲಿಯರಾಗಿ ಕಾಣಲಿಲ್ಲ. ಅವ್ರ ಮನೆಗೆ ಚೆನ್ನಾಗಿ ಕಾಣುತ್ತೆ ಅದು. ನೋಡಿ, ಅವ್ರ ಮನೆ ಇದೇನೆ. ತೊಟ್ಲು ಒಳಗೆ ತಗೊಂಡೋಗ್ದಲೇ ಹೋಗ್ಬಾರ್ದು ಅಂತ ಎಲ್ಲ ತೊಟ್ಲಿಗೆ ಏನೇನೋ ಶಾಸ್ತ್ರ ಮಾಡ್ತಾಯಿದ್ರು. ಹಾಗಾಗಿ ನಾವು ನಿಂತ್ಕೊಂಡು ನೋಡ್ತಾಯಿದ್ವಿ. ನಾನು ವೀಡಿಯೋಸ್ ಮಾಡ್ತಾಯಿದ್ದೆ. ತುಂಬ ಚೆನ್ನಾಗಿದೆ ಅವ್ರ ಮನೆ ಹತ್ರ ಒಂಥರ ವಾತಾವರಣ ಕೂಲಾಗಿ, ಸುತ್ತ ತೋಟ, ಪಕ್ಷಿಗಳೆಲ್ಲ ಕೂಗಾಟ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನಾವು ಇಷ್ಟು ಜನ TT ಮಾಡ್ಕೊಂಡು ಹೋಗಿದ್ವಿ. ಫಂಕ್ಷನ್ ಮುಗಿಸ್ಕೊಂಡು ಅವ್ರ ಮನೆ ಫಂಕ್ಷನ್ ಅವರು ದೇವಸ್ಥಾನದಲ್ಲಿ ಮಾಡಿದರು. ಅಲ್ಲಿಂದ ನಾವು ಫಂಕ್ಷನ್ ಮುಗಿಸ್ಕೊಂಡು ಅವ್ರ ಮನೆಗೆ ಬಂದು ತೊಟ್ಲು ಕಳಿಸ್ಬೇಕಲ್ಲ, ಹಂಗಾಗಿ ತೊಟ್ಲನ್ನ ಕಳ್ಸೋಕ್ಕೆಲ್ಲ ರೆಡಿ ಮಾಡ್ತಾಯಿದ್ರು. ನೋಡಿ, ತುಂಬ ದಿನ 9 ತಿಂಗಳು ಪಾಪು, 9 ತಿಂಗಳು ಪಾಪುನ ಕರ್ಕೊಂಡು ಬಂದಾಗ ಅವ್ರ ಅಜ್ಜ ಅಜ್ಜಿ ಎಷ್ಟು ಖುಷಿ ಪಡ್ತಾಯಿದ್ರು. ಮೊಮ್ಮಗಳನ್ನ ಎತ್ಕೊಂಡು ಭಾಳ ಖುಷಿ ಅಂದರೆ ಅವ್ರಿಗೆ ಸಖತ್ತು ಖುಷಿಯಾಗಿತ್ತು ಅಂತಲೇ ಹೇಳ್ಬೋದು. ಹಂಗೆ ಅಲ್ವಾ, ಒಂದು ಮಗು ಮನೆಯಲ್ಲಿದ್ದರೆ ಎಲ್ಲರಿಗೂ ಎಷ್ಟೇ ನೋವಿದ್ದರೂ ಅದನ್ನು ಮರ್ತು ಬಿಡ್ತಾರೆ. ನಮ್ಮ ಮುದ್ದು ಮರಿ ಫೋಟೋಕ್ಕೆ ಯಾವ ರೀತಿ ಫೋಸ್ ಕೊಟ್ಟಿದ್ದಾಳೆ ನೋಡಿ. ಫೋಟೋಕ್ಕೆ ಮಾತ್ರ ಸಖತ್ತಾಗಿ ಫೋಸ್ ಕೊಡ್ತಾಳೆ ನಮ್ಮ ಮುದ್ದು ಮರಿ ಅಂತಲೇ ಹೇಳ್ಬೋದು. ತುಂಬ ಮಿಸ್ ಮಾಡ್ಕೊತಾ ಇದ್ದೀವಿ. ಅವಳು ಊರಿಗೆ ಹೋಗಿದ್ದಾಳೆ. ತುಂಬ ಮಿಸ್ ಮಾಡ್ಕೊತಿದ್ದೀವಿ ನಾವಂತ್ರೂ. ಎಲ್ಲೇ ಇರಲಿ, ಹೇಗೆ ಇರಲಿ, ಆರೋಗ್ಯವಾಗಿರಲಿ. ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ.